ಫಸ್ಟ್ ಬಿ ಕಾಮ್ ಫಸ್ಟ್ ಸೆಮಿಸ್ಟರ್ ಸ್ಟೂಡೆಂಟ್ಸ್ ಇಲ್ಲಿ ಜಾಗತೀಕರಣ ಮತ್ತು ದೇಸಿ ಶಿಕ್ಷಣ ಇದನ್ನು ಬರೆದಿರೋರು ಡಾಕ್ಟರ್ ರಾಜೇಂದ್ರ ಅವರು ಈ ಪಾಠದ ಪ್ರಶ್ನೋತ್ತರಗಳು ಪದಗಳ ಅರ್ಥ ಹಾಗೂ ಟಿಪ್ಪಣಿಗಳು ಶಾರ್ಟ್ ನೋಟ್ಸ್ ಇವೆಲ್ಲ ಇದೆ ಹಾಗೂ ಎಮ್ ಸಿ ಕ್ಯೂ ಸಹ ಇದೆ ಇದರ ಸ್ವಲ್ಪ ಯೋಗ ಪಡಿಸ್ಕೊಳ್ಳಿ ಹೇಳ್ತಾ ಇಡಿಯನ್ನು ನೀವು ನೋಡಿ ಅಭ್ಯಾಸ ಮಾಡಿ ಅಂತ ನಾನು ಕೇಳ್ತೀನಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ